ಕಟೌಟ್ ನಿಲ್ಲಿಸೋ ವೇಳೆ ಕರೆಂಟ್ ಶಾಕ್ನಿಂದ ಸಾವು ಪ್ರಕರಣ. ಮೃತ ಅಭಿಮಾನಿಗಳ ಮನೆಗೆ ಭೇಟಿ ಕೊಟ್ಟ ನಟ ಯಶ್. ಸಾವನ್ನಪ್ಪಿದ ಅಭಿಮಾನಿಗಳ ಪೋಷಕರಿಗೆ ಯಶ್ ಸಾಂತ್ವನ. ಮೃತ ಯುವಕರ ಕುಟುಂಬಸ್ಥರ ಕಣ್ಣೀರು ಕಂಡು ಯಶ್ ಭಾವುಕ. ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರದು, ಮೃತರ ಕುಟುಂಬಕ್ಕೆ ಸಹಾಯ ಮಾಡ್ತೇನೆ ಎಂದ ಯಶ್. ಮಂತ್ರಾಕ್ಷತೆ ಅನ್ನಭಾಗ್ಯದ್ದು ಅಂತ ಡಿಕೆಶಿ ಸುಳ್ಳು ಹೇಳ್ತಾರೆ. ರಾಮನ ಬಗ್ಗೆ ಕಾಂಗ್ರೆಸ್ ಹಿಂದಿನಿಂದಲೂ ಸುಳ್ಳು ಹೇಳಿದೆ. ಡಿಸಿಎಂ ವಿರುದ್ಧ ಪ್ರಹ್ಲಾದ್ ಜೋಶಿ ವಾಗ್ದಾಳಿ. ಬಿಜೆಪಿಯವರಿಗೆ ಚುನಾವಣೆ ಬಂದಾಗ ಮಾತ್ರ ರಾಮನ ನೆನಪು, ಇವರಿಗೆ ಹಿಂದುಳಿದ ವರ್ಗಗಳ ದೇವರು ಕಾಣಲ್ವಾ? ಕೊಡಗಿನಲ್ಲಿ ಬಿಜೆಪಿ ವಿರುದ್ಧ ಸಚಿವ ಮಧು ಬಂಗಾರಪ್ಪ ವಾಗ್ದಾಳಿ. ಪೊಲೀಸರನ್ನ ಕೊಂದ ನಕ್ಸಲರು ಕೋರ್ಟ್ಗೆ ಹಾಜರು. ವೆಂಕಟಮ್ಮನಹಳ್ಳಿ ಹತ್ಯಾಕಾಂಡ ಕೇಸ್ ಆರೋಪಿಗಳ ವಿಚಾರಣೆ. 19 ವರ್ಷದ ಬಳಿಕ ನ್ಯಾಯಾಲಯದಲ್ಲಿ ಪ್ರಕರಣ.